Hi guys, welcome back to my channel My Little World Lavu. ನಾನು ಲಾವಣ್ಯ. ನಾನಿವತ್ತು ಸೋಮವಾರದ ಬ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಕಾರ್ತಿಕ್ ಸೋಮವಾರ ಆಗಿದ್ದರಿಂದ ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ. ನೆನ್ನೆನೇ ಹೋಗ್ಬೇಕಿತ್ತು, ನಾನು ಬೇರೆ ಕಡೆ ಹೋಗಿದ್ರಿಂದ ನಾವು ಇವತ್ತು ಹೋಗ್ತಾಯಿದ್ದೀವಿ. ಇವತ್ತು ರಜೆ ಇದೆ, ಗೌರ್ಮೆಂಟ್ ರಜೆ, ಹಂಗಾಗಿ ಇವತ್ತೇ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ನಾನು ಇದ್ದಿದ್ದು ನಾಲ್ಕು ಗಂಟೆಲಿ, ಇವಾಗ ನಾಲ್ಕೂವರೆ ಆಗಿದೆ. ಸ್ನಾನ ಆಗಿದೆ, ಇವಾಗ ಪೂಜೆಗೆ ರೆಡಿ ಮಾಡಬೇಕು. ನೆನ್ನೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬರೀ ಜಸ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು ಅಷ್ಟೇ. ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ತಮ್ನೇಲಲ್ಲೇ ಗೊತ್ತಾಗಿರುತ್ತೆ. ಇವಾಗ ಆಗಲೇ ಅಲ್ಲಿ ಮೇಲೆ ಹೆಡ್ಲೈನ್ಸಲ್ಲೇ ನೋಡಿರ್ತೀರ ಯಾವ ದೇವಸ್ಥಾನದಲ್ಲಿ ಹೋಗ್ ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ. ನಮ್ಮ ಮನೆ ದೇವರು ಆದಿ ಚುಂಚನಗಿರಿ ಕ್ಷೇತ್ರಕ್ಕೆ ಹೋಗ್ತಾ ಇರೋದು ಇವಾಗ ನಾವು. ನಾವು ಮೂರು ಜನ ಹೋಗ್ತಿದ್ದೀವಿ, ಚೇತು, ನಾನು, ಪಾಪು. ನಾವು ಬೈಕಲ್ಲೇ ಹೋಗ್ತಾಯಿದ್ದೀವಿ. ಇಲ್ಲಿಂದ ನಮಗೆ ಹತ್ರ ಆಗುತ್ತೆ. ನಾವು ಮದ್ದೂರಿಂದ ಹೋಗೋದಕ್ಕೂ ಮಾಗಡಿಯಿಂದ ಹೋಗೋದಕ್ಕೂ ತುಂಬ ಡಿಫ್ರೆಂಟ್ ಇರುತ್ತೆ. ಅಲ್ಲಿಂದ ನಮ್ಗೆ ಸ್ವಲ್ಪ ದೂರ ಅಂತ ಅನಿಸುತ್ತೆ, ಇಲ್ಲಿಂದ ನಮ್ಗೆ ಹತ್ರ ಆಗುತ್ತೆ. ಹಂಗಾಗಿ ನಾವು ಇಲ್ಲಿಂದನೇ ಹೋಗ್ತಿದ್ದೀವಿ. ನೋಡೋಣ, ಬೆಳಿಗ್ಗೆ ಆರು ಗಂಟೆಗೆ ಹೊರಡೋಣ ಅಂದ್ಕೊಂಡು ಆರು ಗಂಟೆಗೆ ಹೋಗಿ ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ ವಾಪಸ್ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ರಜಾ ಆಗಿರೋ ಕಾರಣ, ಕಾರ್ತಿಕ್ ಸೋಮವಾರ ಆಗಿರೋ ಕಾರಣ ಅಲ್ಲಿ ರಶ್ ಇರುತ್ತೋ ಏನೋ ಗೊತ್ತಿಲ್ಲ. ಮತ್ತು ಇಲ್ಲಿಂದ ಹೊರಡೋದು ಎಷ್ಟಾಗುತ್ತೆ ಎಷ್ಟೊತ್ತಾಗುತ್ತೆ ಅನ್ನೋದು ಗೊತ್ತಿಲ್ಲ. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಅವನು ಎಬ್ಬಿಸ್ಕೊಂಡು ಅವ್ನು ರೆಡಿ ಮಾಡಿ ಅವನು ಕರ್ಕೊಂಡು ಹೋಗೋಷ್ಟರಲ್ಲೇ ಆಗುತ್ತೆ. ನೋಡೋಣ ಹೆಂಗೋಗುತ್ತೆ ಅಂತ ಕಂಟಿನ್ಯೂಸ್ ಆಗಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಹೋಗುವ.
ಇವಾಗ ನಾನು ಮನೇಲಿ ಫಸ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋದರೆ ಮಾತ್ರ ಅಲ್ಲ ಪೂಜೆ ಮಾಡೋದು, ನಾನು ಎಲ್ಲೇ ಹೊರಗಡೆ ಹೋಗ್ತೀನಿ ಅಂತ ಅಂದ್ರೂ ಮನೇಲಿ ಪೂಜೆ ಮಾಡಿಯೇ ನಾನು ಹೋಗೋದು. ಅದು ಅಭ್ಯಾಸ ಆಗಿದೆ ನನಗೆ. ಫಸ್ಟು ನಾನು ಮನೇಲಿ ಪೂಜೆ ಮಾಡಿ, ಅಂದರೆ ಏನು ಹೊರ್ಗಡೆ ಹೋಗಿದ್ದ ಕೆಲಸ ಯಾವುದು ತೊಂದರೆ ಆಗದಿರೋ ರೀತಿಯಲ್ಲಿ ಚೆನ್ನಾಗಾಗಲಿ ಅನ್ನೋ ಥರ ಕೇಳಿಕೊಂಡು ನಾನು ಹೊರಡೋದು ಯಾವಾಗಲೂ ಅಷ್ಟೇ. ನಾನು ಇದೊಂದು ಪಾಲಿಸ್ಕೊಂಡು ಬಂದಿದ್ದೀನಿ.
ಹಲೋ ಗೈಸ್, ಆಗಿದೆ ಎಲ್ಲ, ಪೂಜೆ ಎಲ್ಲ ಆಗಿದೆ, ರೆಡಿಯಾಗಿದೆ. ಈಗ ಹೊರಡ್ತಾ ಇದ್ದೀವಿ. ಟೈಮು ಆರೂವರೆ ಆಯಿತು, ಹಾಫ್ ಆನ್ ಅವರ್ ಲೇಟೇ ಆಯಿತು ಹೊರಡೋಷ್ಟರಲ್ಲಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹೋಗೋಣ. ಆರು ಗಂಟೆಗೆ ಹೋಗ್ಬೇಕಿತ್ತು ಅಂತ ಅಂದ್ಕೊಂಡೆ, ಆರೂವರೆ ಆಗೋಯ್ತು. ವೆದರ್ ಬೇರೆ ಫುಲ್ಲು ಕೋಲ್ಡ್ ಆಗಿದೆ, ಏನು ಮಾಡೋದು ಗೊತ್ತೈತೆ ಇಲ್ಲ. ಫುಲ್ಲು ಹಿಮ ಹಿಮ.
ನಾವು ಬೈಕಲ್ಲೇ ಹೋಗಿದ್ರಿಂದ ತುಂಬ ಫಾಗ್ ಬೀಳ್ತಾಯಿತ್ತು, ಸಖತ್ತು ಅಂದರೆ ಚಳಿ ಚಳಿ ಫೀಲ್ ಆಯ್ತಾಯಿತ್ತು. ಅಂದರೆ ನಾನು ಸ್ವೆಟರೆಲ್ಲ ಹಾಕೋಕೆ ಒಂಥರ, ದೇವಸ್ಥಾನಕ್ಕೆ ಸ್ವೆಟರು ಶಾಲು ಅದನ್ನೆಲ್ಲ ಹಾಕೊಂಡು ಹೋಗೋಕೆ ಒಂಥರ ಆಗುತ್ತೆ. ನಾನು ಅದಕ್ಕೆ ಹಾಕ್ಕೊಂಡಿರಲಿಲ್ಲ, ಹಾಗೆ ಹೋಗ್ತಿದ್ದೆ. ಪಾಪುಗೆ ಮಾತ್ರ ಹಾಕ್ಕೊಂಡಿದ್ದಿದ್ದು ಅಷ್ಟೇ. ಆದರೆ ನೋಡೋಕೆ ಚೆನ್ನಾಗಿತ್ತು, ನಮ್ಗೆ ಎಕ್ಸ್ಪೀರಿಯನ್ಸ್ಗೆ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ತೀನಿ. ಮತ್ತು ದೇವಸ್ಥಾನ ಸಿಕ್ತು, ನೀವೇ ನೋಡ್ತಿರ್ಬೋದು ಆರ್ಚ್ಗಳು. ನಮ್ಮ ಮಾಗಡಿಯಿಂದ ಸುಮಾರು ಬೈಕಲ್ಲಿ ಹೋಗ್ತೀವಿ ಅಂತ ಅಂದರೆ ಒನ್ ಅವರ್ ಜರ್ನಿ ಅಷ್ಟೇ.
ಚುಂಚನಗಿರಿಗೆ. ನಾವು ಮತ್ತು ಅಲ್ಲಿಂದನೂ ನಾವೇನು ನಡ್ಕೊಂಡು ಹೋಗಲಿಲ್ಲ, ಮೇಲ್ಗಡೆಗೆ ಹೋದ್ವಿ. ನಡ್ಕೊಂಡು ಹೋಗೋರು ಹೋಗ್ಬೋದಾಗಿತ್ತು ಬೆಟ್ಟ ಹತ್ಕೊಂಡು. ನಾವು ಮೇಲ್ಗಡೆಗೆ ಗಾಡಿ ಹೋಗೋದ್ರಿಂದ ನಮ್ಮ ಮೇಲ್ಗಡೆಗೆ ಹೋದ್ವಿ. ಏಕೆಂದರೆ ಪಾಪು ಎತ್ಕೊಂಡು ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಕೆಳಗಡೆ ನಿಲ್ಲಿಸಿ ಪೂಜೆ ಮಾಡಿ ಮತ್ತೆ ಆಮೇಲೆ ನಾವು ಮೇಲ್ಗಡೆಗೆ ಹೋದ್ವಿ. ನಾವು ಬಸ್ಸಲ್ಲಿ ಬತ್ತು ಅಂತಂದರೆ ನಾವು ಇಲ್ಲೇ ಇಳ್ಕೊಂಡು ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಾಂದರೆ ಬಸ್ ಸ್ಟ್ಯಾಂಡು ಒಳಗಡೆ ನಿಲ್ಲಿಸುತ್ತೆ ಬಸ್ಸು. ಅಂದರೆ ಮುಂದೆ ಹೋಗ್ತಿರ್ಬೇಕಾದ್ರೆ ನೋಡ್ಬೋದು ನೀವು, ಅಲ್ಲಿ ತೋರಿಸ್ತೀನಿ ನಾನು ಬಸ್ ಸ್ಟ್ಯಾಂಡನ್ನ. ಅಲ್ಲಿ ಹೋಗಿ ನಿಲ್ಲಿಸ್ಕೊಂಡ್ರೆ ಮತ್ತೆ ಇನ್ನೂ ಸ್ವಲ್ಪ ದೂರ ನಡಿಬೇಕಾಗತ್ತೆ. ಹಂಗಾಗಿ ಅವ್ರ ಜನಗಳೆಲ್ಲ ಅಲ್ಲೇ ಇಳ್ಕೊಂಡು ಪೂಜೆ ಮಾಡಿ ಅಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗ್ತಾರೆ. ಈಗ ನೋಡ್ತಿದ್ದೀರಲ್ಲ, ಇದೇ bus stand, Chunchanagiri bus stand. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಕಾರ್ತಿಕ್ ಸೋಮವಾರ ತುಂಬ ರಶ್ ಇರುತ್ತೆ, ಕ್ಯೂನಲ್ಲಿ ನಿಂತ್ಕೋಬೇಕು ಅಂತ ಆ ಥರ ಮೈಂಡ್ಸೆಟ್ಟಲ್ಲಿ ಫಿಕ್ಸ್ ಆಗಿ ಹೋಗಿದ್ದಿದ್ದು, ರಶ್ ಇರುತ್ತೆ ಅಂತ. ಆದರೆ ಫುಲ್ಲು ಉಲ್ಟಾ ಇತ್ತು. ನಾವು ಹೋಗಿದ್ದು ಬೆಳಗ್ಗೆ ಬೆಳಗ್ಗೆ ಆಗಿರೋದ್ರಿಂದ ನಾವು ಅಲ್ಲಿಗೆ ತಲುಪೋಷ್ಟರಲ್ಲಿ ನಾವು ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು ಅಷ್ಟೇ. ಜನನೇ ಇರಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ ದೇವ್ರನ್ನ. ಅಂದರೆ ಇಷ್ಟು ದಿನ ಸುಮ್ಮನೆ ನಿಂತಿದ್ದು ಸುಮಾರುಗಟ್ಲೆ ಕಾದು ಒಂದು ಎರಡು ಸೆಕೆಂಡ್ ಮೂರು ಸೆಕೆಂಡ್ ಅಷ್ಟೇ ದೇವ್ರನ್ನ ನೋಡ್ಕೊಂಡು ಬರ್ತಿದ್ವಿ. ಈಗ ಎರಡು ಅವರ್ ಮೂರು ಅವರ್ ಮ ಅಲ್ಲಿ ಒಳಗಡೆನೇ ನಿಂತ್ಕೊಂಡ್ರು ಯಾರೂ ಕೇಳೋರಿಲ್ಲ, ಅಷ್ಟು ಜನನೇ ಇರಲಿಲ್ಲ. ಹಂಗೆ ಚೆನ್ನಾಗಿ ನೋಡಿಕೊಂಡು ನಾವು ದರ್ಶನ ಮಾಡಿಕೊಂಡು ವಾಪಸ್ ಬಂದ್ವಿ. ಇಲ್ಲಿ ಒಳಗಡೆ ಯಾವ್ಯಾವ ದೇವಸ್ಥಾನ ಇದೆ ಅಂದರೆ ಬೆಟ್ಟದಲ್ಲಿ ಪೂರ್ತಿ ಯಾವ ದೇವಸ್ಥಾನಗಳಿದೆ ಅಂತ ಹೇಳ್ತೀನಿ. ಫಸ್ಟು ಮೇನ್ ಬಂದು ಕಾಲಭೈರವೇಶ್ವರ ದೇವಸ್ಥಾನ, ಆಮೇಲೆ ಕಂಬದಮ್ಮ, ಶ್ರೀ ಜ್ವಾಲಾಪೀಠ, ಬಿಂದು ಸರೋವರ, ಪಂಚಲಿಂಗಗಳು, ಶ್ರೀ ಕತ್ತಲೆ ಸೋಮೇಶ್ವರ, ಶ್ರೀ ಗವಿ ಸಿದ್ದೇಶ್ವರ ಸ್ವಾಮಿ, ಶ್ರೀ ಮಲ್ಲೇಶ್ವರ ಸ್ವಾಮಿ, ಚಂದ್ರಮೌಳೇಶ್ವರ ದೇವಾಲಯ, ಶ್ರೀ ಗಂಗಾಧರೇಶ್ವರ ದೇವಾಲಯ, ಶ್ರೀ ಆಕಾಶ ಭೈರವ ಮತ್ತು ಚೋಳರ ಕಂಬ, ಮತ್ತು ಕೂಗುಬಂಡೆ, ಶ್ರೀ ಅನ್ನಪೂರ್ಣೇಶ್ವರಿ, ಇಷ್ಟು ದೇವಸ್ಥಾನಗಳಿದೆ. ಲಾಸ್ಟ್ ಟಾಪಲ್ಲಿರೋದು ಚೋಳೂರು ಕಂಬ ಅಂತ ಅಂದ್ಬಿಟ್ಟು ಅಲ್ಲಿ ಚೈನ್ ಇಟ್ಕೊಂಡು ಹತ್ಬೇಕು ಬೆಟ್ಟನ. ನಾನು ಯಾವತ್ತೂ ಒಂದು ಸಲನೂ ನಾನು ಅಲ್ಲಿಗೆ ಹತ್ತಿಲ್ಲ ಬೆಟ್ಟನ, ಅಂದರೆ ಹತ್ತೋರು ಹತ್ತುತ್ತಾರೆ. ಫಸ್ಟೆಲ್ಲ ನಾವು ಮೇಲ್ಗಡೆ ಗಾಡಿನೇ ಹೋಗ್ತಿರ್ಲಿಲ್ಲ, ಹತ್ಕೊಂಡೇ ಹೋದ್ ಹೋಗ್ಬೇಕಿತ್ತು ಬೆಟ್ಟನ. ನಾವು ಕೆಳಗಡೆಯಿಂದನೂ ಫುಲ್ಲು ಮೇಲ್ವರೆಗೂ ಬೆಟ್ಟ ಹತ್ತಲೇಬೇಕಾಗಿತ್ತು. ಆದರೆ ಇವಾಗ ಆರು ವರ್ಷದ ಹಿಂದೆ ಇಂದ ಮಾಡಿರೋದಂತೆ ರೋಡೆಲ್ಲನೂ. ಬೈಕ್ಗಳು ಹೋಗೋ ಥರ ಅರ್ಧಕ್ಕೆ ಮಾತ್ರ ಹೋಗುತ್ತೆ ಬೈಕ್ಗಳೆಲ್ಲ. ಅದ್ರ ಮೇಲೆ ಗವಿಸಿದ್ದೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ನಾವು ಹತ್ಕೊಂಡೇ ಹೋಗ್ಬೇಕಾಗುತ್ತೆ. ಅಲ್ಲಿಗಂಟ ಮಾತ್ರ ಗಾಡಿಗಳು ಹೋಗುತ್ತೆ, ಅದಾದಮೇಲೆ ನಾವು ಹತ್ಕೊಂಡು ಹೋಗ್ಬೇಕಾಗುತ್ತೆ. ಫುಲ್ಲು ಒಳಗಡೆನೂ ಅಷ್ಟೇ, ಕಾಲಭೈರವೇಶ್ವರ ದೇವಸ್ಥಾನ ಇದೆಯಲ್ಲ ಅಲ್ಲಿ ಒಳಗಡೆನೂ ಅಷ್ಟೇ ಆದಿಶಕ್ತಿ ಸ್ತಂಭಾಂಬಿಕಾ ಮತ್ತು ಅನ್ನಪೂರ್ಣೇಶ್ವರಿ ಮತ್ತು ಗಣಪತಿ, ಸುಬ್ರಹ್ಮಣ್ಯ ಎಲ್ಲ ದೇವ್ರುಗಳು ಒಳಗಡೆನೇ ಇದೆ. ನಾವು ಅರ್ಚನೆ ಮಾಡಬೇಕು ಅಂತ ಅಂದ್ರೂ ಅಷ್ಟೇ ಅರ್ಚನೆ ಚೀಟಿನ ತೊಗೊಂಡು ನಾವು ಪಕ್ಕದ ಮಂಟಪಕ್ಕೆ ಕೊಟ್ಟರೆ ಅದು ಅರ್ಚನೆ ಅಲ್ಲೇ ಮಾಡಿಕೊಡ್ತಾರೆ. ಮತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನನೂ ಒಳಗಡೆನೇ ಇದೆ, ದೇವರು ಅಷ್ಟೇ ಒಳಗಡೆನೇ ಇದೆ. ಫುಲ್ಲು ಸುತ್ತ ಪ್ರಶಾಂತವಾಗಿದೆ.
ವಿಶಾಲವಾಗಿದೆ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಮತ್ತು ಮೆಡಿಟೇಷನ್ ಮಾಡೋರ್ಗಂತೂ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಅದು ಜನಗಳು ಇಲ್ಲದೆ ಇರೋ ಟೈಮಲ್ಲಂತೂ ತುಂಬ ಚೆನ್ನಾಗಿ ಮೆಡಿಟೇಷನ್ ಮಾಡ್ಬೋದು. ಅಂದರೆ ದೇವ್ರ ಒಳಗಡೆ, ದೇವಸ್ಥಾನದ ಒಳಗಡೆ ಮಾಡೋ ಮೆಡಿಟೇಷನ್ ಬೇರೆ ಥರ ವೈಬೇ ಕೊಡುತ್ತೆ ಅಂತಲೇ ಹೇಳ್ತೀನಿ. ನಾನು ಒಂದು ಎರಡು ನಿಮಿಷ ಮೆಡಿಟೇಷನ್ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ರೆ ನನ್ನ ಮಗ ಬಿಡ್ತಿರ್ಲಿಲ್ಲ, ಅಲ್ಲಿ ಮಾಡೋಕ್ಕೆ ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ದ. ಆದರೂ ಆದರೂ ಕೂತಿದ್ದೆ ದೇವ ದೇವಸ್ಥಾನದ ಮುಂದೆ ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಅಂದ್ಬಿಟ್ಟು. ಸುಮಾರು ಒಳಗಡೆನೇ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡ್ದು ಅಂತ ಅನಿಸುತ್ತೆ. ನನ್ನ ಮಗಂಗಂತೂ ತುಂಬ ಖುಷಿ ಆಯಿತು. ಜನ ನೋಡಿದ್ರೆ ಅವನು ಜಾಸ್ತಿ ಆಟ ಆಡಲ್ಲ, ಯಾರು ಜನ ಇಲ್ಲ ಅಂತಂದರೆ ತುಂಬ ಆಟ ಆಡ್ತಾನೆ ಅವನು. ಹಂಗಾಗಿ ಜನ ಇಲ್ದೇ ಇರೋ ಕಾರಣ ಅವನು ತುಂಬ ಆಟ ಆಡ್ತಾಯಿದ್ದ. ಅವನು ಆಟ ಆಡ್ ಆಡೋದನ್ನ ನೋಡಿಕೊಂಡು ನಾವು ಅಲ್ಲೇ ಕೂತ್ಕೊಂಡು, ಅಂದರೆ ಬೇಗನೆ ಹೋಗ್ಬೋದಲ್ಲ ಮನೆಗೆ, ಬೇಗ ಹೋಗಿ ಏನು ಪ್ರಯೋಜನ ಅಂತ ಅಂದ್ಕೊಂಡು ನೋಡ್ತಿರ್ಬೋದು ನೀವು. ಅವನು ಮೆಡಿಟೇಷನ್ ಮಾಡ್ತಿದ್ದಾನೆ.
Somewhere my breath and light run together. In the sky I saw it, and she gave me a single flower.
hmm
I hope your future is warm and bright. In the meantime, brush your innocent hair. Feel warm inside. You let me know.
ಈಗ ನಾವು, ನನಗೆ ಗೊತ್ತಿರಲಿಲ್ಲ ಬೆಳಗ್ಗೆ ಊಟ ಕೊಡ್ತಾರೆ ಅಂದರೆ ತಿಂಡಿ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಮಧ್ಯಾಹ್ನ ಊಟ ಇರುತ್ತೆ ಅಂತ ಗೊತ್ತಿತ್ತು ನನಗೆ. ಬೆಳಗ್ಗೆ ತಿಂಡಿನೂ ಇದೆ, ಪ್ರಸಾದ ಹೋಗಿ ಊಟ ಮಾಡಿ ಅಂತ ಅಂದರು. ನಾವು ಆಮೇಲೆ ಹೋಗಿ ಅಲ್ಲಿ ಊಟ ಮಾಡಿದ್ವಿ. ಉಪ್ಪಿಟ್ಟು ಮತ್ತು ಬಾತ್ ಕೊಟ್ಟಿದ್ರು, ಟೊಮೊಟೊ ಬಾತ್ ಅಂತ ಅನಿಸುತ್ತೆ ಕೊಟ್ಟಿದ್ದರು. ಅದಾದಮೇಲೆ ಊಟ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ನಾವು ಹೋಗ್ತಾಯಿದ್ದೀವಿ ಇವಾಗ. ಅಂದರೆ ಅಲ್ಲಿಂದನೇ ಬೆಟ್ಟ ಹತ್ಕೊಂಡು ಹೋಗಿರಲಿಲ್ಲ ನಾವು, ಬೈಕ್ ಹತ್ರ ಹೋಗಿ ಬೈಕಿಂದ ಮತ್ತೆ ನಾವು ಮೇಲ್ಗಡೆಗೆ ಹೋಗ್ತಿದ್ದೀವಿ.
Her long eyelashes have come to look like mine.
ಪೂಜೆ ಎಲ್ಲ ಆಯ್ತು. ಟೈಮ್ ಬಂದು ಹತ್ತು ಹನ್ನೊಂದಾಗಿದೆ. ಅಂದ್ರೆ ಬೇಗನೆ ಆಯ್ತು ದರ್ಶನ ಎಲ್ಲ, ಒಂಬತ್ತು ಗಂಟೆಲೇನೆ. ಸ್ವಲ್ಪ ಅಲ್ಲೇ ಒಳಗಡೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದಿರೋದೇ ಅಪರೂಪ, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಅನ್ಕೊಂಡು ಬಂದ್ವಿ. ಮೇಲ್ಗಡೆಗೇನು ಹತ್ತಿಲ್ಲ ನಾವು ಬೆಟ್ಟನ, ಆ, ಗಾಡಿಗಳೇ ಹೋಗುತ್ತೆ ಅಂತ ಹೇಳಿದ್ದಾರೆ. ಆ ನೋಡೋಣ, ಇಲ್ಲಿ ಯಾರನ್ನಾದ್ರೂ ಕೇಳ್ಕೊಂಡು ಮೇಲ್ಗಡೆನೆ ಹೋಗೋಣ, ಗಾಡಿ ಹೋಗುತ್ತೆ ಅಂತ ಅನ್ಕೊಂಡ್ ಬಂದ್ವಿ. ಅಕಸ್ಮಾತ್ ಆಗ್ಲಿಲ್ಲ ಅಂತ ಅಂದ್ರೆ ಹತ್ತಕ್ ಟ್ರೈ ಮಾಡೋಣ ಮತ್ತೆ ವಾಪಸ್ ಬಂದು. ಸಂಜೆವರೆಗೂ ಈಗಾಗ್ಲೇ ಹತ್ತು ಗಂಟೆ ಹತ್ತು ಕಾಲಷ್ಟಲ್ಲೇನೆ ಎಲ್ಲ ಮುಗ್ದೋಯ್ತು ದರ್ಶನ ಎಲ್ಲ. ಒನ್ ಅವರ್ ಹೋಗಕ್ಕೆ ಆಗತ್ತೆ ಮಾಗಡಿಗೆ, ನೋಡೋಣ ಹೆಂಗಾಗತ್ತೆ ಅಂತ.
ಈಗ ನಾವು ಬಂದಿರೋದು ಪಂಚಲಿಂಗ ದರ್ಶನ ಮಾಡೋಕ್ಕೆ. ಅಂದರೆ ಮೇಲ್ಗಡೆ ಗವಿಸಿದ್ದೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಬೆಟ್ಟ ಹತ್ಕೊಂಡು ಬಂದಿರೋದು. ಅರ್ಧಕ್ಕೆ ಮಾತ್ರ ಹೋಗುತ್ತೆ ಗಾಡಿಗಳು, ಅದ್ರ ಮೇಲೆ ನಾವು ಬೆಟ್ಟ ಹತ್ತಬೇಕು. ಈ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಗೊತ್ತಿರೋದು ಹೇಳ್ತೀನಿ ಕೇಳಿ. ಮಹೇಶ್ವರನು ಸಿದ್ಧಯೋಗಿಗೆ ತನ್ನ ಅಂಶಯುಕ್ತವಾದ ಈ ಕ್ಷೇತ್ರ ಅಂದರೆ ಕ ಆದಿಚುಂಚನಗಿರಿ ಕ್ಷೇತ್ರವನ್ನು ಬಿಟ್ಕೊಟ್ಟು ಕೈಲಾಸಕ್ಕೆ ಹೋಗಬೇಕಾದ್ರೆ ಹೇಳ್ತಾರಂತೆ, ನಾನು ಪಂಚಲಿಂಗ ರೂಪದಲ್ಲಿ ಸದಾಕಾಲ ಇಲ್ಲಿ ನೆಲೆಸಿರ್ತೀನಿ. ಮತ್ತು ಯಾರು ಕಾಶಿ ವಿಶ್ವನಾಥ ದರ್ಶನ ಮಾಡೋಕ್ಕಾಗಲ್ವೋ ಕಾಶಿಗೆ ಹೋಗಿ ಅಂಥವ್ರು ಇಲ್ಲಿಗೆ ಬಂದು ದರ್ಶನ ಮಾಡಿದ್ರೆ ಅಲ್ಲಿ ಬ ಸಿಗುವಂಥ ಪುಣ್ಯ ಇಲ್ಲೇ ಸಿಗುತ್ತೆ ಅಂತ ಹೇಳಿದ್ರಂತೆ. ಅದು ಯಾವ್ಯಾವ ಲಿಂಗಗಳು ಅಂತ ಅಂದರೆ ಗಂಗಾಧರೇಶ್ವರ, ಕತ್ತಲೆ ಸೋಮೇಶ್ವರ, ಚಂದ್ರಮೌಳೀಶ್ವರ, ಗವಿಸಿದ್ದೇಶ್ವರ ಮತ್ತು ಮಲ್ಲೇಶ್ವರ ಅಂತ. ಇದನ್ನು ಎರಡನೇ ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಇನ್ನೊಂದು ನಂಜನಗೂಡಲ್ಲಿ ಕರೀತಾರೆ ದಕ್ಷಿಣ ಕಾಶಿ ಅಂತ, ಮತ್ತು ಇದನ್ನು ಎರಡನೇ ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಫುಲ್ಲು ಮೇಲೆ ಬೆಟ್ಟ ಹತ್ತಬೇಕು. ಇಲ್ಲೆಲ್ಲ ಬೈಕ್ಗಳು ಮತ್ತು ಕಾರ್ ವೆಹಿಕಲ್ಸ್ ಎಲ್ಲ ಹೋಗಲ್ಲ, ಇಲ್ಲಿ ಬೆಟ್ಟ ಹತ್ಕೊಂಡೇ ಹೋಗಬೇಕು. ಬಂಡೆಗಳನ್ನೇ ಕೊರೆದು ಮಾಡಿದ್ದಾರೆ ಮೆಟ್ಲುಗಳನ್ನ. ಅಕಸ್ ಅದು ಆಗಲಿಲ್ಲ ಅಂತ ಅಂದರೆ ಅಲ್ಲಲ್ಲೇ ಹಗ್ಗಗಳನ್ನ ಕಟ್ಟಿದ್ದಾರೆ, ಹಗ್ಗಗಳಿಟ್ಕೊಂಡು ಹತ್ಬೇಕಾಗತ್ತೆ. ಈಗ ತುಂಬ ಅಪಾಯಕಾರಿಯಾಗಿರುವಂಥ ಒಂದು ಪ್ಲೇಸ್ ಬಗ್ಗೆ ಹೇಳ್ತೀನಿ. ಅಂದರೆ ಚೇಳೂರು ಕಂಬ. ಇದು ಚುಂಚನಗಿರಿ ಅಂತ ಅಂದರೆ ಈ ಕಂಬನೇ ಮೇಯ್ನು ಬರೋದು ಎಲ್ಲರ ತಲೆಯಲ್ಲೂ. ಈ ಈ ಬೆಟ್ಟಕ್ಕೆ ಹತ್ತಕ್ಕಾಗಲ್ಲ, ಅಂದರೆ ಫುಲ್ಲು ಟಾಪಲ್ಲಿರೋದದು. ಮಧ್ಯದವರೆಗೂ ಹೋಗ್ತಾರೆ. ಈಗ ನಾವು ಇದೀವಲ್ಲ ಈ ಪ್ರೆಸೆಂಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಹೋಗ್ತಾರೆ ಎಲ್ಲರೂ ಗವಿಸಿದ್ದೇಶ್ವರ ದೇವಸ್ಥಾನದವರೆಗೂ. ಇದ್ರ ಮೇಲೆ ಯಾರು ಬೆಟ್ಟ ಹತ್ತಲ್ಲ, ಯಾಕೆಂದರೆ ಅಷ್ಟು ಡೇಂಜರ್ ಆಗಿದೆ ಅದು ಬೆಟ್ಟ, ಹಂಗಾಗಿ ಯಾರು ಹತ್ತಲ್ಲ. ಈ ಚುಂಚನಗಿರಿಯ ದಕ್ಷಿಣವಾಗಿ ಎರಡು ಶಿಖರಗಳಿದೆ. ಉತ್ತರಕ್ಕೆ ಇರುವ ಶಿಖರಕ್ಕೆ ಗಳಿಗೆಗಲ್ಲು ಅಂತಲೂ ಕರೀತಾರೆ. ಇದನ್ನು ಆಕಾಶ ಭೈರವ ಅಂತಾನೂ ಕರೀತಾರೆ. ತಿರುಪತಿಯ ತಿಮ್ಮಪ್ಪನ ಚಿನ್ನದ ರಥವನ್ನು ಕದ್ದು ತರಬೇಕಾದ್ರೆ, ಭೈರವ ಭೈರವ ತರಬೇಕಾದ್ರೆ ತಿರುಪತಿ ತಿಮ್ಮಪ್ಪ ಅವರು ಸರ್ಪನ ಕಳಿಸ್ತಾರಂತೆ, ಹೋಗಿ ನನ್ನ ಚಿನ್ನದ ರಥವನ್ನು ತಗೊಂಡು ಬಾ, ಭೈರವನಿಂದ ನನ್ನ ರಥನ ಕತ್ಕೊಂಡು ಹೋಗಿದ್ದಾನೆ ಅಂತ. ಆಗ ಸರ್ಪ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಭೈರವ ಬಂದು ಆ ಆ ಬೆಟ್ಟದ ತುದಿಲಿ, ಅಂದರೆ ಆ ಶಿಖರದ ತುದಿಲಿ ನಿಂತ್ಕೊಂಡು ಸರ್ಪನ ಸೋಲ್ಸಿದ್ರಂತೆ. ಹಂಗಾಗಿ ಅದನ್ನು ಚೇಳೂರು ಕಂಬ ಅಂತಲೂ ಕರೀತಾರೆ ಅಂತ ಕರೆಯೋದು. ಅಂದರೆ ಆ ಬೆಟ್ಟಕ್ಕೆ ಹತ್ತಕ್ಕಾಗಲ್ಲ, ಆ ಬೆಟ್ಟಕ್ಕೆ ಅಲ್ಲಲ್ಲಿ ಸರಪಳಿಗಳನ್ನು ಬಿಟ್ಟಿದ್ದಾರೆ, ಅದು ಅದ್ರ ಸಮೇತ ಹತ್ಬೇಕಾಗತ್ತೆ. ಮತ್ತು ಆ ಕಂಬದಲ್ಲಿ ದೀಪನ ಹಚ್ತಾರಂತೆ. ಆ ದೀಪ ಚೇಳೂರು ಎಂಬ ಊರಲ್ಲಿ ಒಂದು ಬಾವಿಲಿ ಕಾಣಿಸುತ್ತೆ ಅಂತಲೂ ಹೇಳ್ತಾರೆ.
Hi guys, welcome back. Video ನೆನ್ನೆ ಸ್ಟಾರ್ಟ್ ಮಾಡಿದ್ದೆ, ಎಂಡ್ ಮಾಡಿರಲಿಲ್ಲ. ಬಂದು ಸಖತ್ತು ಸುಸ್ತಾಯ್ತಾಯಿತು, ಮಲ್ಕೊಬಿಟ್ಟಿದ್ದೆ. ಹಂಗಾಗಿ ಹಿಮ ಬೇರೆ ಅಲ್ವಾ ಜಾಸ್ತಿ, ಇವಾಗಿಂದು ವೆದರು ಚೇಂಜು ಜಾಸ್ತಿ. ಬೆಳಗ್ಗೆ ಎಲ್ಲ ಫುಲ್ಲು ಹಿಮ ಹಿಮ ಬೀಳ್ತಾಯಿತ್ತು ನಾವು ಹೋಗೋ ಟೈಮಲ್ಲಿ. ಸಖತ್ತು ತಲೆನೋವು ಬಂದ್ಬಿಟ್ಟಿತ್ತು, ಅದಕ್ಕೆ ಮಲ್ಕೊಬಿಟ್ಟಿದ್ದೆ. ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗು ಸಂಕಷ್ಟಹರ ಚತುರ್ಥಿ ಮಂಗಳವಾರ ಸಿಕ್ಕಿದೆ. ಅಂದರೆ ಅಂಗಾರಕ ಚತುರ್ಥಿ ಅಂತಲೂ ಕರೀತಾರೆ ಇದನ್ನು. ಈ ಈ ಮಂಗಳವಾರ ಮಾಡೋದು ಒಂದು ಚತುರ್ಥಿ ವರ್ಷ ಪೂರ್ತಿ ಮಾಡಿದಷ್ಟು ಲಾಭ, ಅಂದರೆ ಪುಣ್ಯ ಸಿಗುತ್ತಂತೆ ನಮಗೆ. ನಾವು ಏನೇ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ನಾವು ಈ ಚತುರ್ಥಿನ ಆಚರಣೆ ಮಾಡಿದ್ರೆ, ಅಂದರೆ ಈ ವ್ರತಾಚರಣೆನ ಮಾಡಿದ್ರೆ ಅದು ನೆರವೇರುತ್ತೆ ಅಂತಲೂ ಹೇಳ್ತಾರೆ. ಹಂಗಾಗಿ ಇದು ಇವತ್ತೊಂದು ದಿನ ಉಪವಾಸ ಇವತ್ತು.
ನೋಡೋಣ. ಇವತ್ತು ಇವತ್ತು ದೇವಸ್ಥಾನಕ್ಕೆ ಹೋಗೋದು ಮಾಮೂಲಿ, ಏನು ಸ್ಪೆಷಲ್ ಏನಿಲ್ವಲ್ಲ, ಹೋಗೋದು, ಉಪವಾಸ ಇರೋದು, ದೇವಸ್ಥಾನಕ್ಕೆ ಹೋಗೋದು, ಬಂದು ಊಟ ಮಾಡ್ಕೊಂಡು ಮಲ್ಕೊಳ್ಳೋದು, ಚಂದ್ರ ನೋಡ್ಬಿಟ್ಟು ಅಷ್ಟೇ. ಹಂಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ
Mine, it's just
ಅಷ್ಟೇ ಗಾಯ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡ್ತಾ ಇರೋರು ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. Thanks for watching, bye.
I hope your future is warm and bright. In the meantime, brush your innocent hair. Feel warm inside. You let me know I'm filled. So if you are.